ಹಿಟ್ನೆಬಾಗಿಲು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಮಹಿಳಾ ಘಟಕ ಉದ್ಘಾಟನೆ. ತಾಲೂಕು ಅಧ್ಯಕ್ಷರಾದ ಕಾವೇರಮ್ಮ, ಪ್ರಧಾನ ಕಾರ್ಯದರ್ಶಿ ಲೀಲಾವತಿ ಅವರ ಸಮ್ಮುಖದಲ್ಲಿ 50ಕ್ಕೂ ಹೆಚ್ಚು ಮಹಿಳೆಯರು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಂಘಟನೆಗೆ ಸೇರ್ಪಡೆಗೊಂಡರು. ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ಆರ್ ಗೌಡ ಅವರ ನೇತೃತ್ವದಲ್ಲಿ ಹಸಿರು ಸಾಲುಗಳನ್ನು ಹೊದಿಸಿಕೊಳ್ಳುವ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಸೇರ್ಪಡೆಗೊಂಡರು. ಇದೇ ವೇಳೆ ಮಾತನಾಡಿದ ಮಂಜುನಾಥ್ ಆರ್ ಗೌಡ ಆನಂದಗಿರಿ ಅವರು, ಕರ್ನಾಟಕ ರಾಜ್ಯ ರೈತ ಸಂಘವು ಪ್ರತಿ ಗ್ರಾಮದಲ್ಲಿ ಘಟಕ ತೆರೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಪಿರಿಯಾಪಟ್ಟಣ ತಾಲೂಕಿನ ಪ್ರತಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಪ್ರತಿ ಗ್ರಾಮದಲ್ಲೂ ಕೂಡ 50ಕ್ಕೂ ಹೆಚ್ಚು ಸದಸ್ಯರು ಸೇರ್ಪಡೆಗೊಳಿಸುವ ಮೂಲಕ ಪ್ರತಿ ಗ್ರಾಮದಲ್ಲಿ ಘಟಕ ಉದ್ಘಾಟನೆ ಮಾಡಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪಿರಿಯಾಪಟ್ಟಣ ತಾಲೂಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ಹಲವು ರೈತ ಮುಖಂಡರು ಹಾಜರಿದ್ದರು.
ನಾನಾ ಭಾಗಗಳಲ್ಲಿ ಪ್ರವಾಸವನ್ನ ಮಾಡ್ಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವೆಲ್ಲರೂ ಬನ್ನಿ ಅಂತ ಕರೆಯಕ್ಕಾಗಲ್ಲ. ನಿಮ್ಗೆ ಬರೋಕ್ಕೆ ಅವಕಾಶ ಇತ್ತು, ಮನೆಯಲ್ಲಿ ನಿಮ್ಗೆ ಅವಕಾಶ ಕೊಟ್ರೆ ನೀವು ನಾವು ಕರೆದಂತ ಕೆಲವು ಸ್ಥಳಗಳಿಗೆ ಬರುವಂತ ಇಚ್ಛೆ ಇದ್ರೆ ಬರ್ಬೋದು. ನಾವು ಬಲವಂತ ಏನು ಮಾಡಲ್ಲ. ಏನಪ್ಪಾ ಅಂದ್ರೆ ನಿಮ್ಮ ಗ್ರಾಮದಲ್ಲಿ ನೀವು ಶಾಲ ಹಾಕೊಂಡಿದ್ದಾಗ ಯಾವುದೋ ಒಬ್ಬ ಅಧಿಕಾರಿ ಏನೋ ಒಂದು ಲಂಚಕೋರು ಇವತ್ತು ನಡೀತಾ ಇದೆ ಭ್ರಷ್ಟಾಚಾರ, ಅವ್ರನ್ನ ನೀವು ಖಂಡಿಸ್ಬೋದು. ನೀವು ಐದೇ ಜನ ಮಹಿಳೆಯರು ಶಾಲ ಹಾಕೊಂಡ್ರು ಅವನು ಅಲ್ಲೇ ಉಸಿರು ಬಿಡ್ತಾನೆ. ಈ ಶಾಲ ನೋಡ್ತಿದಂಗೆ ಅವನು ಇರಲ್ಲ, ಆ ಸ್ಪಾಟಿಂದ ಖಾಲಿ ಆಗ್ತಾನೆ. ಈಗ ಒಂದು ಸ್ಟೇಷನ್.
ನಾನು ರಾಜಕೀಯ ಏನಿಲ್ಲಪ್ಪ, ನಮ್ದು ರೈತರಿಗೆ ಏನೋ ಸ್ವಲ್ಪ ಒಂದು ಒಗ್ಗಟ್ಟಿನ ಹೋಗುವ, ಒಗ್ಗಟ್ಟಿನ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗುವ ಅಂತ ಹೇಳಿ ಮಹಿಳೆಯರು ಸ್ವಲ್ಪ ಈಚೆಗೆ ಬರ್ಲಿ, ಅವರು ಸ್ವಲ್ಪ ವಿಚಾರಗಳು ಗೊತ್ತಾಗ್ಲಿ, ಬರೀ ಅಡುಗೆ ಮಾಡೋದು.